ಹಲೋ ಸ್ನೇಹಿತರೆ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಅದಕ್ಕಿಂತ ಮುಂಚೆ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಒಬ್ಬರ ಮಗಳ ಹುಟ್ಟುಹಬ್ಬ ಇವತ್ತು. ಸೊ ಅವಳ ಹೆಸರು ಅನುಶ್ರೀ, ಅವ್ರ ಹೆಸರು ಅಶ್ವಿನಿ. I think correct ಐತನ ಇಲ್ಲ ಹೇಳ್ರಿ, ಯಾಕಂದ್ರೆ ನಿಮ್ಮ ಕಮೆಂಟ್ ಎಷ್ಟು ಹುಡುಕಿದ್ರು ನಂಗೆ ಸಿಗಲಿಲ್ಲ. ಬಟ್ ನನಗೆ ನೆನಪಿತ್ತು 13th ಅಂತ ಹೇಳಿ, ಅದಕ್ಕೋಸ್ಕರ ನಾನು ವಿಶ್ ಮಾಡ್ತಾ ಇದ್ದೀನಿ. ಸೊ ಅನುಶ್ರೀಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ಎಲ್ಲ ರೀತಿಯಿಂದ ನಿನಗೆ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಬೆಳಗ್ಗೆ ಒಂದು 11 ಗಂಟೆ ಆಯ್ತು ಈಗ. ಕಾವೇರಿ ಡ್ಯೂಟಿಗೆ ಹೋದ್ಲು. ಇವತ್ತಿನ ಬೆಳಗ್ಗೆ ಗೊತ್ತನೈತಿ, ಬೆಳಗ್ಗೆ ಏನು ಅಂತ ಪರಿ ರುಟೀನ್ ಇರಂಗಿಲ್ಲ ನಮ್ದು. ಸೊ ಹಿಂಗಾಗಿ ಬೆಳಗ್ಗೆ ಏನು ಸ್ಟಾರ್ಟ್ ಮಾಡಲಿಲ್ಲ ನಾನು. ಈಗ ಆಕಿ ಹೋದಾದ್ಮೇಲೆ ನಂದು ಉಳ್ದಂತ ಕೆಲಸ ಮುಗಿಸ್ಕೊಂಡು ಈಗ ಸ್ಟಾರ್ಟ್ ಮಾಡಿದೆ. ಇವತ್ತು ಒಂದು ಆರ್ಡರ್ ಇತ್ತು, ಡ್ರೈ ಫ್ರೂಟ್ಸ್ ಲಡ್ಡುದ ಆರ್ಡರ್ ಐತಿ. ಸೊ ಅದ್ರದ ತಯಾರಿ ನಡೆಸ್ಕೊಂಡೇನಿ. ಮತ್ತು ಹಾಗೇನ ಯಾರಿಗೆಲ್ಲ ಏನಾದರೂ ಆರ್ಡರ್ಸ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡರ್ ಕೊಡ್ರಿ. ನಾನು ನೀವು ಆರ್ಡರ್ ಕೊಟ್ಟ ತಕ್ಷಣ ಫ್ರೆಶ್ ಆಗಿ, ಕ್ವಿಕ್ ಆಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ನಿಮ್ಗೆ. ಮತ್ತು ಅದ್ರ ಜೊತೆಗೇನೆ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾ ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಸಪೋರ್ಟ್ ಮಾಡ್ಬೋದು, ನೀವು ಕೂಡ ಎಂಜಾಯ್ ಮಾಡ್ಬೋದು ಅಂತ ಹೇಳಿ. ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡ್ರಿ ನನ್ನ ವಿಡಿಯೋ ಆಗಿರ್ಬೋದು, ಚಾನಲ್ ಆಗಿರ್ಬೋದು. ಮತ್ತು ಇಷ್ಟ ಆದ್ರೆ ಲೈಕ್ ಕೂಡ ಮಾಡ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತಿನ ದಿವಸ ಹೆಂಗೆಲ್ಲ ಹೋಗ್ತೈತಿ ನೋಡೋಣಂತ.
ಸ್ನೇಹಿತರೆ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡಾಕತ್ತೀನಿ ನೋಡ್ರಿ. ಅದಕ್ಕೋಸ್ಕರ ಈಗ ಬೆಲ್ಲದ ಒಂದು ಪಾಕ, ಒಂದೆಳೆ ಪಾಕ ತಗೋಬೇಕಾಗ್ತೈತಿ. ಕಂಪ್ಲೀಟಾಗಿ ಒಂದೆಳೆ ಪಾಕ ಬರಬೇಕಿದು. ಅಲ್ಲಿವರೆಗೆ ನಾವು ಬೆಲ್ಲನ ಕುದಿಸ್ಕೋಬೇಕಾಗ್ತೈತಿ. ಕುದಿಸಿಂದ ನಾ ಏನು ಮಾಡ್ತೀನಿ, ಶೋಧಿಸಿ ಹಾಕ್ತೀನಿ ರೀ. ಎದಕ್ಕಪ್ಪ ಅಂತಂದ್ರೆ ಈ ಡ್ರೈ ಫ್ರೂಟ್ಸ್ ಮಿಕ್ಸರಿಗೆ ನೋಡ್ರಿ, ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಎಲ್ಲ ಡ್ರೈ ಫ್ರೂಟ್ಸು, ಕೊಬ್ಬರಿ, ಗಸಗಸೆ, ಆಳ್ವಿ, ಅಂಟು ಎಲ್ಲನೂ ಈಗ ಜಸ್ಟ್ ತುಪ್ಪದಲ್ಲಿ ಫ್ರೈ ಮಾಡಿ ಎಲ್ಲನೂ ತೊಗೊಂಡಿದ್ದೀನಿ. ಘಮ ಘಮ ಅನ್ನಕತೈತಿ ನೋಡ್ರಿ ಎಲ್ಲನೂ. ತುಪ್ಪದಾಗ ಹುರಿದ್ರೆ ಕೇಳ್ತೀರೇನ, ಪರಿಮಳ ಸಖತ್ತಾಗಿ ಬರ್ತೈತಿ. ಸೊ ಎಲ್ಲನೂ ಹಾಕೇನ ಅಂತ ಹೇಳ್ಬೋದು. ಇದ್ರೊಳಗೆ ಏನೇನೈತಪ್ಪ ಅಂದ್ರೆ ಒಣ ದ್ರಾಕ್ಷಿ ಐತಿ, ಒಣ ಕೊಬ್ಬರಿ ಐತಿ, ಉತ್ತತ್ತಿ ಐತಿ, ಹಾಗೇನ ಗೋಡಂಬಿ, ಬಾದಾಮಿ, ಪಿಸ್ತಾ, ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ, ಆಮೇಲೆ ಏನೈತಪ್ಪ ಅಂದ್ರೆ ಕೇರ್ ಬೀಜ, ಆಳ್ವಿ, ಆಮೇಲೆ ಅಂಟು, ಏಲಕ್ಕಿ ಪುಡಿ, ಜಾಜಿಕಾಯಿ ಪುಡಿ, ಶುಂಠಿ ಪುಡಿ, ಗಸಗಸೆ, ಇಷ್ಟೆಲ್ಲ ಐತಿ ಇದ್ರೊಳಗೆ. ಈಗೇನು ಮಾಡ್ತೀನಿ ಅಂದ್ರೆ ನಾನು ಬೆಲ್ಲನ ಅನ್ನ ತೊಗೊಂಡು ಇದಕ್ಕೆ ಹಾಕ್ತೀನಿ ನೋಡ್ರಿ. So dry fruits laddu order ಐತಿ, ಅದಕ್ಕೋಸ್ಕರ ಮಾಡತ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು.
ಮತ್ತು ಕೊಬ್ಬರಿನ ಈ ರೀತಿಯಾಗಿ ತುರಿದಿರ್ತೀನಿ ನಾನು, ಒಣ ಕೊಬ್ಬರಿನ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ತುರಿದು ಇಟ್ಕೊಂಡಿರ್ತೀನಿ. ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಅದಕ್ಕೆ ತೆಗ್ದೀನಿ ರೀ ಇದನ್ನು. ಒಣ ಕೊಬ್ಬರಿ, ಉತ್ತತ್ತಿ ಪುಡಿ ಮತ್ತು ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕೀನಿ. ಈಗೇನೈತಿ, ಇದು ಪಾಕ ಬಂದ ತಕ್ಷಣ ಇದಕ್ಕೆ ಹಾಕ್ಕೊಂಬಿಡೋದು ಅಂಥೇಳಿ. ಆಲ್ಮೋಸ್ಟ್ ಬಂದೈತಿ, ನೋಡ್ತಾ ಇರ್ಬೋದು. ಇನ್ನೊಂದು 2 ನಿಮಿಷ ನೋಡ್ರಿ, ಇನ್ನೊಂದು 2 ನಿಮಿಷ ಆದ್ರೆ ಪಾಕ ಬಂದಂಗನ, ಅಂದ್ರೆ ಒಂದೇಳಿ ಕಂಪ್ಲೀಟಾಗಿ ಬೀಳ್ಬೇಕ್ರಿ ಅದು ಪಾಕ ಬಂದಂಗೆ. ನೋಡ್ರಿ ಸ್ನೇಹಿತರೆ, ಇನ್ನು ಇದನ್ನು ಉಂಡೆಗೆ ಹಾಕಿ ಕಟ್ಟೋದು ಅಂತ ಹೇಳಿ. ನೋಡ್ರಿ ಸ್ನೇಹಿತರೆ, ಹಾಕಿ ಎಲ್ಲನೂ ಕಲಸೇನೀಗ ಬೆಲ್ಲನ ನೋಡ್ತಾ ಇರ್ಬೋದು. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆ ಕಟ್ಟೋದು ಅಂತ ಹೇಳಿ. ಸ್ವಲ್ಪ ಆರ್ಬೇಕ್ರಿ ಇದು, ಅಂದ್ರೆ ಮುಟ್ಟಕ್ಕೆ ಹಾಕ್ಬೇಕು ಅಲ್ಲಿವರೆಗೆ ಸ್ವಲ್ಪ ಆರ್ಬೇಕಿದು, ಆಮೇಲೆ ಉಂಡೆ ಕಟ್ತೀನಿ. ಸ್ನೇಹಿತರೆ, ಲಡ್ಡು ರೆಡಿ ಆದವು ನೋಡ್ರಿ. ಎಲ್ಲನೂ ಕಟ್ಟಿದೆ ನಾನು ಉಂಡೆನ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಾವಂತ ಹೇಳಿ. ನನಗೆ 1.5 kg ಲಡ್ಡುದ ಆರ್ಡ್ರ್ ಇತ್ತು ರೀ. ಸೊ ನಾನು ಮಾಡಿದೆ ನೋಡ್ರಿ 1.5 kg. ಹೆಂಗೆ ಬಂದಾವ ಹೇಳ್ರಿ ಸ್ನೇಹಿತರೆ. ಮತ್ತು ಯಾರಿಗಾದ್ರೂ ಬೇಕಾದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಚಕ್ಲಿ, ನಿಪ್ಪಟ್ಟು, ಒಣ ಅವಲಕ್ಕಿ, ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಎಲ್ಲ ಥರದ ಚಟ್ನಿ ಪುಡಿ ಮತ್ತು ಮಸಾಲೆಗಳು, ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ಆಗಿರ್ಬೋದು, ಮಸಾಲೆ ಖಾರ ಆಗಿರ್ಬೋದು, ಏನು ಬೇಕು ಅದನ್ನು ನನಗೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಇದೇ ರೀತಿ ನಿಮಗೂ ಕೂಡ ಫ್ರೆಶ್ ಆಗಿ ವೆರಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ.
ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. Welcome back friends. ರೊಟ್ಟಿ ಮಾಡತ್ತೆ ನೋಡ್ರಿ. ಮಧ್ಯಾಹ್ನ 1:30 2 ಗಂಟೆ ಆಗ್ತಾ ಬಂತೀಗ. ಸೊ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡತ್ತೀನಿ. ಯಾಕಪ್ಪ ಅಂತಂದ್ರೆ ಅವ್ವ ಬಂದಾಳ. ನಾನು ಒಬ್ಬಾಕೆ ಇದ್ರೆ ಏನಿದ್ದಿದ್ದು ಊಟ ಮಾಡಿಬಿಡ್ತಿದ್ದೆ. ಅವಾಗ ರೊಟ್ಟಿ ಬೇಕು, ಹಿಂಗಾಗಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ. ಹಚ್ಕೋ.
ಹಾಯ್, ನಮಸ್ಕಾರ ರೀ ಎಲ್ಲಾರ್ಗಿ.
ಸೊಸಿ ಜೊತೆ ಮಾತಾಡಿದ್ರಿ ಇಷ್ಟೋ ಮಟ್ಟ.
ಹ್ಮ್.
ಪೂಜಾ ಕಾಲ್ ಮಾಡಿದ್ವಿ, ಆರಾಮದಾಳಂತ.
ಹ್ಮ್.
ಸೊ ಮಾತಾಡಿದ್ವಿ ನಾವು ಕೂಡ. ಅದ ಆ ಕಡೆಯಿಂದ ಲಕ್ಷ್ಯ ಆಗೈತಿ, ಏನು ಮಾಡಕ್ ಬರಂಗಿಲ್ಲ. ನಾವು ಅದ ವೇಟ್ ಮಾಡಾಕತ್ತೀವಿ ಎಲ್ಲರೂ. ನೀವು ಎಲ್ಲರೂ ವೇಟ್ ಮಾಡತ್ತೀರಿ, ನಾವು ವೇಟ್ ಮಾಡಾಕತ್ತೀವಿ. ಸೊ ಈಗ ಬಿಸಿ ಆಗ್ಯಾವ, ನೀ ತಿಂದ್ಬಿಡುವಾರವ ಅಂತ ಕರದೆ ಅವಾಗ.
ಏನು ಮೊಸರು ಇದು?
ಹಾಂ.
ಮೊಸರು.
ಹ್ಞೂ, ಇದು ಮೊಸರು, ಇದು ಕೆಂಪು ಖಾರ, ಇದು ಹೆಸರು ಕಾಳು, ಇಲ್ಲೇ ಶೇಂಗಾ ಉಂಡೆ ಅದಾವ, ಇಲ್ಲೇ ಸೌತೆಕಾಯಿ ಐತಿ, ಅವೆರಡು ರೈಸ್ ರಾತ್ರಿದು ಮುಂಜಾನೆದು. ಈಗ ಬಿಸಿ ರೊಟ್ಟಿ. ತಾಟ್. ಬರ್ರಿ ಸ್ನೇಹಿತರೆ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ. ಸಾಕಷ್ಟು ಜನ ಕೈ ರುಚಿ ನೋಡೋರದಿರಿ, ಬಂದ್ಬಿಡ್ರಿ, ಬಿಸಿ ಬಿಸಿ ರೊಟ್ಟಿ ತಿನ್ನಿರಂತ ನೀವು. ಮುರಿದು ಬಿಡ್ಬೇಕಿಲ್ಲ ಒಂದ್ರಾಗ ಎರಡು.
ಹ್ಮ್.
ಹಚ್ಕೊಂಡೆ ಊಟ.
ಹ್ಮ್. ಹ್ಮ್.
ಸೋಚ್ಕೊಂಡಾರ ನೋಡ್ರಿ.
ಊಟ ಮಾಡೋಣ ಬರ್ರಿ.
ಹೆಸ್ರು ಕಾಳು ಸಾರು, ಮೊಸರು,
ಹೆಸ್ರು ಕಾಳು ಸಾರು, ಖಾರ, ಮೊಸರು, ಸೌತಿಕಾಯಿ, ಶೇಂಗಾದ ಉಂಡಿ,
ಬಿಸಿ ಬಿಸಿ ರೊಟ್ಟಿ.
ಬಿಸಿ ಬಿಸಿ ರೊಟ್ಟಿ. ಬರ್ರಿ.
ಮಾಡಿ ಊಟ ಮಾಡಿ. ಏನು ಹುಡ್ಕಾತೀವಿ?
ಬಟ್ಲ ದುಂಡನ್.
ಕೆಳಗದ ನೋಡು, ಅದ್ರ ಹಾಕೋತಿ.
ಎಲ್ಲ ಸಿಕ್ತಿದ್.
ಸಿಕ್ತಿಲ್ಲ. ಬಟ್ಲ ಹುಡ್ಕಾತಾರ ನೋಡ್ರಿ ಇವ್ರು. ಎದಕ್ಕೆ ಬಟ್ಲ?
ಹಾಲು ರೊಟ್ಟಿ.
ನಮ್ಮವ್ವಾರ ಫೇವ್ರೇಟ್ ಅದ ಬಿಸಿ ಬಿಸಿ ರೊಟ್ಟಿ ಹಾಲು. ಯಾವಾಗಿಂದ ರೂಢಿ ಬೇ ನಿನಗಿದ?
ಸಣ್ಣಾಗಿದ್ದಾಗ್ಲಿಂದ್ರ.
ಸಣ್ಣಕ್ಕಿದ್ದಾಗಿಂದ ರೂಢಿ. ಯಾವ ಹಾಲ್ನ್ಯಾಗ ಊಟ ಮಾಡ್ತಿದ್ದೀನಿ ರೊಟ್ಟಿ?
ಕುರಿ ಹಾಲು.
ಕುರಿ ಹಾಲ್ನ್ಯಾಗ, ಕುರಿದ ಹಾಲು ಜೊತೆ ರೊಟ್ಟಿ, ಜೋಳದ ನುಚ್ಚು ಎಲ್ಲ ಉಂಡವ್ರಿ ಇವ್ರು.
ಹ್ಮ್.
ಯಾಕಂದ್ರೆ ಇವ್ರ ಅಪ್ಪಾರಂದ್ರೆ ನಮ್ಮ ಅಜ್ಜಾರ ಕುರಿ ಕಾಯಕ್ಕೆ ಹೋಗ್ತಿದ್ರು, ಹಾಲು ಕೊಟ್ಟು ಕಳಿಸ್ತಿದ್ರು, ಹೌದಲ್ವೇ?
ಹ್ಮ್. ಹ್ಮ್.
ಅವಾಗಿಂದ ರೂಢಿ ಇವ್ರಿಗೆ. ಸೊ ಅವ್ವ ಒಂದು ರೊಟ್ಟಿ ಹಾಲು ಹಾಕೊಂಡು ತಿಂದಾಗ ಆಕಿಗೆ ಸಮಾಧಾನ.
ಸೊ ಲಾಸ್ಟ್ ರೊಟ್ಟಿ ಸ್ವಲ್ಪ ದಪ್ಪಾಗಿ ಮಾಡಿಕೊಟ್ಟೀನಿ, ಬಿಸಿ ಬಿಸಿದ ಹಾಲ್ನಾಗ ಹಾಕೋಕತ್ತಾರ. ಯಾರಿಗೆಲ್ಲ ಇಷ್ಟ ಹೇಳ್ರಿ. ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಭಾಳ ಚಲೋ ಅದ, ಆರೋಗ್ಯಕರವಾದ ಊಟ ಅನ್ಬೋದು ಜೋಳದ ರೊಟ್ಟಿ ಹಾಲು. ಏನು ಹಾಕೋದಿಲ್ಲ ಅದ್ರಾಗ?
ನುಚ್ಚು ಹಾಲು, ನುಚ್ಚು ಹಾಲು.
ಹಾಂ, ಜೋಳದ ನುಚ್ಚು ಸಂಗಟಿ ಎಷ್ಟು ಮಾಡ್ತಿದ್ವಲ್ಲ ಅವಾಗ ನಾವು, ಭಾಳ ಮಾಡ್ತಿದ್ವಿ, ಈಗ ಕಡಿಮೆ ಮಾಡೇವಿ.
ಈಗ ಹಾಕ್ಸ್ಕೊಂಬರ್ತೀನಿ.
ಆಮ್ಯಾಗ ಗೊಂಜಾಳದ ಉಪ್ಪಿಟ್ಟು ಏನು ರುಚಿ ಆಕೈತ್ವಿ ಅದ, ಅಮ್ಮ ಮಾಡ್ತಿದ್ಲಲ್ಲ ಮಸ್ತ್.
ಹ್ಮ್ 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 ಹ್ಮ್
ಗೊಂಜಾಳ ಅಂದ್ರೆ ಮೆಕ್ಕೆಜೋಳ ರೀ, ಮೆಕ್ಕೆಜೋಳದ ಉಪ್ಪಿಟ್ಟು ಮಾಡ್ತಿದ್ಲ ನಮ್ಮಮ್ಮ, ಅಂದ್ರೆ ನಮ್ಮ ಅವ್ವಾರ ತಾಯಿಯವ್ರು. ನಾವು ಸೂಟಿಗೆ ಹೋದಾಗೆಲ್ಲ ಮಸ್ತ್ ಮಸ್ತ್ ಅಡುಗೆ ಮಾಡಿಕೊಡ್ತಿದ್ಲ ನಮ್ಮಮ್ಮ. ಎಲ್ಲ ಪ್ಯೂರ್ ಕಲ್ಲಾಗ ಅರದು ಎಲ್ಲ ಮಾಡ್ತಿದ್ಲ ರೀ ಆಕಿ. ಮಿಕ್ಸಿನೇ ಇರ್ಲಿಲ್ಲ ಬಿಡ್ರಿ ಆಕಿ ಮನ್ಯಾಗ.
ಹ್ಮ್
ಆಮ್ಯಾಗ ಗಡ್ಗೆ ಒಳಗೆ ಅಡ್ಗೆ, ಹೌದಲ್ ಬೇ?
ಹ್ಮ್ ಗಡ್ಗಿ ಒಳಗ್ ಸಾರು.
ಹಾಂ, ಪಾತ್ರೆ ಇರಲೇ ಇಲ್ಲ, ಎಲ್ಲ ಮಡಕಿನ ಇಟ್ಟಿದ್ಲ ನಮ್ಮಮ್ಮ.
ಹ್ಮ್ ಹ್ಮ್.
ಗಡ್ಗೆ ಒಳಗೆ ಒಲಿ ಮ್ಯಾಗ ಅಡ್ಗೆ ಮಾಡ್ತಿದ್ಲ. ಆಮ್ಯಾಗ ಎಲ್ಲ ಥರ ಥರ ಚಟ್ನಿ ಎಲ್ಲ ಕಲ್ಲೊಳಗೆ ರುಬ್ಬಿ ಕೊಡ್ತಿದ್ಲ ನಮಗೆ.
ಹಾಲು ಹಾಲು ಜೋಳ ಹಾಕಿ ಹಾಲು ತರ್ತಿದ್ವಿ, ಕುರಿ ಹಾಲು.
ಹಾಲು, ಹಾಂ ಜೋಳ, ಹಾಂ ಜೋಳ ಕೊಟ್ಟು ಕೊಟ್ಟು ಹಾಲು ಮೊಸರು ಮಜ್ಜಿಗೆ. ನಾವು ಹೋದ್ರಂಕಾರ ಎದಕ್ಕೂ ಕಡಿಮೆ ಮಾಡ್ತಿದ್ದಿಲ್ಲ, ಇನ್ನೂ ಜಾಸ್ತಿ ತರ್ತಿದ್ಲ. ಈಗ ಊಟನೂ ಇಲ್ಲ, ಆ ಮನುಷ್ಯರು ಇಲ್ಲ, ತಿಂದ್ರೆ ತಡ್ಕೊಳಕ್ ಹೋಗೋದಿಲ್ಲ.
ಹ್ಮ್. ಮಾಡ್ಕೊಂಡ್ ತಿನ್ನಾಕ ವಲ್ರು. ಹ್ಮ್
ಹಾಂ ನೋಡ್ರಿ, ಹಾಲು ಬಿಸಿ ಬಿಸಿ ಹಾಲು, ಬಿಸಿ ಬಿಸಿ ರೊಟ್ಟಿ.
ಹ್ಮ್.
ಏನು ಹಾಕಿವಿ ಅದ್ರಾಗ? ಏನಿಲ್ಲ.
ಏನಿಲ್ವಾ?
ಹಾಂ ಸ್ನೇಹಿತರೆ, ರೊಟ್ಟಿ ಅಂತೂ ಆಯ್ತು. ಏನಿಲ್ಲ, ಭಾಳ ಮಾಡಿಲ್ಲ, ನನಗೆ ಅವಾಗ ಅಷ್ಟ ಮಾಡೀನಿ. ಸೊ ನಾನು ಊಟ ಮಾಡಿಬಿಡ್ತೀನಿ ರೀ, ಹೊಟ್ಟೆ ಹಸಿವಾಗ್ಯದ, ಊಟ ಮಾಡೋಣಂತ. ರಾತ್ರಿ ಹೆಸರು ಕಾಳು ಸಾರು ಮಾಡಿದ್ವಿ, ಅದ ಸಾರು ಹಚ್ಕೊಂಡು ಮೊಸರು ಹಚ್ಕೊಂಡು ರೊಟ್ಟಿ ತಿನ್ನೋದೀಗ. ಮತ್ತು ಕೆಂಪು ಖಾರ ಇದಂತೂ ನಮ್ಮ ಮನೆಯೊಳಗೆ ಇರತೈತೆ ನೋಡ್ರಿ, ಕೆಂಪು ಖಾರ, ಕೆಂಪು ಖಾರ. ಸ್ನೇಹಿತರೆ ನೋಡ್ರಿ, ಇವ್ರು ಊಟ ಮಾಡೋ ಪುರ್ಸೊತ್ತಿಲ್ಲ, ಏನು ನಡ್ಸ್ಯಾರ ಅಂತೇಳಿ ಹೇಳಿದ್ರೆ ಒಟ್ಟ ಕೇಳೋಂಗಿಲ್ಲ. ಹಾಂ, ತೊಳ್ದೆ ಬಿಟ್ಟೆ.
ಹ್ಮ್.
ನಾ ಊಟ ಮಾಡಕತ್ತೆ, ಊಟ ಮಾಡಿದವ್ರು ಅಂದ್ರೆ ನೋಡ್ರಿ, ಸಿಂಕ್ನ್ಯಾಗ ಒಂದಿಷ್ಟು ಬಾಂಡೆ ಇದ್ದು ಇಷ್ಟು ತೊಳೆದ್ರು. ನಾ ಆಮೇಲೆ ಬೆಳಕೋತೇನೆ ಬಿಡುವ ಅಂದ್ರೆ ಕೇಳವಲ್ರಿ.
ಏನ್ ಮಾಡೋದವ್ನು?
ಏ ತೊಳಿತಿದ್ನೆಲ್ಲ ಆಮೇಲೆ.
ಏಯ್, ನೀ ತೊಳೆದ್ರಿ ನಾ ತೊಳೆದ್ರಿ ಮುಗಿದ್ ಹೋಗತ್.
ಬಿಸಿಲಂತರೂ ಈಗ ಸ್ವಲ್ಪ ಬಿಸಿಲು ಬಿದ್ದೈತ್ರಿ, ಬೆಳಗ್ಗೆಯಿಂದ ಒಂಥರ ಇತ್ತು ವಾತಾವರಣ, ಫುಲ್ ಅಂದ್ರೆ ಫುಲ್ ಮೋಡ ಹಾಕಿತ್ತು.
ಈಗ ಒಂದು ಸ್ವಲ್ಪ ಬಿಸಿಲು ಬಿದ್ದೈತಿ ನೋಡ್ರಿ. ಸ್ಕೂಲ್ ಹುಡುಗರಿಗೆ ಟಿಫನಿಗೆ ಬಿಟ್ಟಾರ, ಟಿಫನ್ ಮಾಡ್ಕೊಂಡು ಅಡ್ಡಾಡಕತ್ತಾರ. ಇಲ್ಲಿ ಕೆಳಗೆ ಕಾಣಿಸುತ್ತಲ್ರಿ, ಇದು government school, Kannada government school. ಆ ಸ್ಕೂಲ್ ಮಕ್ಕಳವರು ಊಟಕ್ಕೆ ಬಿಟ್ಟಾರ ಅವರಿಗೆ. ಗುಂಡ ನೋಡ್ರಿ, ಗುಂಡ ಉಪ್ಪಿಟ್ಟು ತಿಂದಾನ ಮುಂಜಾನೆ, ಉಪ್ಪಿಟ್ಟು ತಿಂದು ಮಕ್ಕೊಂಡಾನ.
ಸ್ನೇಹಿತರೆ, ಅವ್ವ ಊಟ ಮಾಡಿ ಬಾಂಡೆ ತೆಕ್ಕಿದ್ಲ ನೋಡಿದ್ರಿ. ಮತ್ತು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುಂತ್ವಿ. ಆಮೇಲೆ ನಾನು ವಿಡಿಯೋ ಎಡಿಟ್ ಮಾಡಕತ್ತೆ, ಅವರು ಮಲ್ಕೊಂಡಿದ್ದಾರೆ ನೋಡ್ರಿ. ಸ್ವಲ್ಪ ಮಕ್ಕೋತೀನಿ ತಡಿವ, ನಿದ್ದೆ ಬಂದಂಗೆ ಆಗತೈತೆ ಅಂತ ಮಲಗಿರ್ತಾರೆ ರೀ ಅವ್ರು. ಮಧ್ಯಾಹ್ನ ರೂಢಿ ಐತೆ ಅವರಿಗೆ. ಸೊ ಮಲ್ಕೊಂಡಿದ್ರೆ ನಾನು ವಿಡಿಯೋನ ಎಡಿಟ್ ಮಾಡೋದಿತ್ತು, ಆ ಕೆಲಸ ಮಾಡಿಕೊಂಡೆ ನೋಡ್ರಿ ಸ್ನೇಹಿತರೆ. ಸೊ ಎಡಿಟಿಂಗ್ ಕೆಲಸ ಇನ್ನೇನು ಮುಗೀತಾ ಇತ್ತು, ತಮ್ಮ ಕಾಲ್ ಮಾಡಿದ. ಒಂದು 4:45 ಆಗಿತ್ತು ರೀ ಸಾಯಂಕಾಲ. ಅವ್ವ ಇಲ್ಲಿ ಮಲ್ಕೊಂಡಿದ್ಲ. ಮತ್ತು ಅವ್ವನ ಕೇಳ್ದೆ, ಮಲ್ಕೊಂಡಾಳೆ ಯಾಕಂದೆ. ಇಲ್ಲ, ನಾ ಈಗ ಅರ್ಜೆಂಟ್ ಡ್ಯೂಟಿಗೆ ಹೋಗ್ಬೇಕು, ಕಾಲ್ ಬಂದೈತಿ, ಮತ್ತು ನನಗೆ ಬಾಕ್ಸಿಗೆ ಏನಾದರೂ ಮಾಡೋದಿತ್ತು ಅದಕ್ಕೆ ಕೇಳಿದೆ. ಏನಾದರೂ ಐತೆನ ಬಾಕ್ಸಿಗೆ ಹಾಕಿ ಕೊಡ್ತೀಯನ ಅಂತ ಕೇಳ್ದೆ. ಏನಿಲ್ಲ, ನಾವು ನೋಡಿದ್ರಿ ರಾತ್ರಿ ಅಡುಗೆ ಮೇಲೆ ನಾವು ಮಾಡ್ಕೊಂಡು ರೊಟ್ಟಿ ಅಷ್ಟು ಮಾಡ್ಕೊಂಡು ಉಂಡಿದ್ವಿ ನಾನು ಅವ್ವ. ಸರಿ ಬಿಡಪ್ಪ ಮಾಡ್ತೀನಿ ಅಂತಂದು ಮತ್ತು ಪಟ್ ಅಂತ ಹೇಳಿ ಎದ್ದು ಮಡ್ಕೆ ಕಾಳು ನೆನೆ ಹಾಕಿದ್ದೆ, ಅವನ್ನ ಕುದಿಯಾಕಿಟ್ಟೆ ರೀ. ಸ್ವಲ್ಪ ಸ್ವಲ್ಪ ಮೊಳಕೆ ಹೊಡ್ಸೋಕಿಟ್ಟೆ, ಸ್ವಲ್ಪ ಕುದಿಯಾಕಿಟ್ಟೆ. ಆಮೇಲೆ ಮಡ್ಕೆ ಕಾಳು ಪಲ್ಯ ಮಾಡಿ ಚಪಾತಿ ಹಿಟ್ಟು ಕಲಸಿಟ್ಟು ಚಪಾತಿ ಮಾಡಿದೆ. ಮತ್ತು ಬೆಳಗ್ಗೆದ್ದು ರೈಸ್ ಇತ್ತು ರೀ, ನಾವು ರಾತ್ರಿದಷ್ಟು ಉಂಡಿದ್ವಿ, ಬೆಳಗ್ಗೆ ರೈಸ್ ಇತ್ತು, ಅದನ್ನು ಚಿತ್ರಾನ್ನ ಮಾಡಿದೆ. ಮತ್ತು ಫಟ್ ಅಂತ ಒಂದು 5:30 ಅಂದ್ರೆ ಬೇಕಂದಿದ್ದವ. ಮತ್ತು ಅದನ್ನೆಲ್ಲ ಬಾಕ್ಸಿಗೆ ಕೆಂಪು ಖಾರ, ಮೊಸರು, ಚಪಾತಿ, ಮಡ್ಕೆ ಕಾಳು ಪಲ್ಯ, ಚಿತ್ರಾನ್ನ ಮಾಡಿ ಅವನಿಗೆ ಬಾಕ್ಸಿಗೆ ಹಾಕಿ ಕೊಟ್ಟೆ. ಅದ್ರ ಮಧ್ಯೆ ನಾನು ಅವ್ವ ಕೂಡಿ ಚಹಾ ಕುಡಿದ್ವಿ. ಚಹಾ ಕುಡ್ದಾದ ನಂತರ ಅವ್ವ ತಲೆ ಅದು ಬಾಚ್ಕೊಂಡು ಹೊರಟ್ಲು. ನಾನು ಆಮೇಲೆ ಏನೈತಿ ಸಾಯಂಕಾಲದ್ದು ಇನ್ನೊಂದಿಷ್ಟು ಪಾತ್ರೆ ಇತ್ತು, ಅವೆಲ್ಲ ತೊಳೆದು ಅಡುಗೆ ಮಾಡಿದ್ವೆಲ್ಲ ತೊಳೆದು ಕಸ ಹೊಡೆದು ದೀಪ ಹಚ್ಚಿದೆ. ಅಷ್ಟ್ರೊಳಗೆ ಕಾವೇರಿ ಬಂದ್ಲು. ಕಾವೇರಿ ಬಂದ್ಲು, ಡ್ರೆಸ್ ಚೇಂಜ್ ಮಾಡಿ ಆಕಿ ಚಹಾ ಕುಡಿದ್ಲ. ನಾನು ಒಲ್ಲೆ ಬಿಡುವ ಅವ್ವನ ಜೊತೆ ಕುಡ್ದೇನಿ ಅಂದೆ. ಆಮೇಲೆ ಆಕಿ ಬಟ್ಟೆ ನೆನೆಸಿಟ್ಟಿದ್ಲ ರೀ, ಸೊ ಬಟ್ಟೆ ತೊಳ್ಯಾಕೆ ಹೋದ್ಲ. ಹೋದಾದ ನಂತರ ನಾನೊಂದು ಚೂರು ಹಂಗೆ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಯಾಕೋ ತಲೆ ಭಾಳ ನುಸಾಕತ್ತು, ಒಂದು ಕಪ್ ಚಹಾ ಮಾಡಿಕೊಂಡೆ. ನೀನು ಕುಡಿತೀನವ ಅಂತ ಆಕಿ ಕೇಳಕ್ಕೆ ಬಂದೆ. ಇಲ್ಲ ಆಂಟಿ, ನಾ ಆಗೆಲ್ಲ ಕುಡ್ದೇನಿ ಒಲ್ಲೆ ಅಂದ್ಲ. ಅರ್ಬಿ ಒಗ್ಯಾಕತ್ತಿದ್ಲ ನೋಡ್ತಾ ಇದ್ದೀರಿ. ಮತ್ತು ಚಹಾ ಮಾಡ್ಕೋತನ ಏನು ಮಾಡಿದೆ, ಅನ್ನಕ್ಕಿಟ್ಟೆ ರಾತ್ರಿ ನಮಗೆ ಊಟಕ್ಕೆ. ಆಮೇಲೆ ಮಜ್ಜಿಗೆ ಸಾರು ಮಾಡಿದೆ, ಮೊಸರು ಇತ್ತಲ್ರಿ, ಮಜ್ಜಿಗೆ ಸಾರು ಮಾಡಿದೆ. ಇನ್ನೂ ಚಪಾತಿ ಹಿಟ್ಟೈತಿ, ಬೇಕಾದ್ರೆ ಬಿಸಿ ಚಪಾತಿ ಮಾಡ್ಕೊಂಡ್ರೆ ಆಯ್ತು, ಇಲ್ಲ ಅಂದ್ರೆ ಒಂದೆರಡು ರೊಟ್ಟಿನ ಹಾಕಿದ್ರೆ ಆಯ್ತು ಅಂಥೇಳಿ ಅಷ್ಟು ಮಾಡಿದೆ. ಇಲ್ಲೇನು ಕಾವೇರಿನೂ ಎಲ್ಲ ಬಟ್ಟೆ ಮುಗ್ದೂ ರೀ. ಆಮೇಲೆ ಇವತ್ತಿನ ಲಾಗ್ ಹೆಂಗೆ ಅನ್ನಿಸ್ತು ನಿಮ್ಗೆ ಖಂಡಿತವಾಗ್ಲೂ ನನಗೆ ನೀವು ತಿಳಿಸ್ಬೇಕು. ಮತ್ತು ಸ್ಟಾರ್ಟಿಂಗಲ್ಲೇ ನಾನು ಮಗಳನ್ನ ತಂಗಿನ ತೋರಿಸಿದ್ದೆ.
ಆ ಒಂದು ಕ್ಲಿಪ್ಪಿಂಗ್ಸನ್ನು ಇದ್ರೊಳಗೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಭಾಳ ಲೆಂದಿ ಆಕೈತಿ ಸ್ನೇಹಿತರೆ, ಅದಕ್ಕೋಸ್ಕರ ಅದನ್ನು ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ತೊಗೋತೀನಿ. ಅದು ಎಲ್ಲಿದಪ್ಪ ಅಂತಂದ್ರೆ ನಾನು, ತಂಗಿ ಮತ್ತು ಮಗಳು ಮೂರು ಜನ ಶಾಪಿಂಗ್ ಹೋಗಿದ್ವಿ. ಅವತ್ತಿನ ಒಂದು ಕ್ಲಿಪ್ಪಿಂಗ್ಸ್ ಆಗಿತ್ತು ರೀ ಅದು. ಸೊ ಎದಕ್ಕೆ ಶಾಪಿಂಗ್ ಹೋಗಿದ್ವಿ, ಏನೆಲ್ಲ ಶಾಪ್ ಮಾಡಿದ್ವಿ, ಅದನ್ನೆಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ಬಟ್ ನೆಕ್ಸ್ಟ್ ಬ್ಲಾಗ್ ಒಳಗೆ. ಇದ್ರಾಗ ಅಂದ್ರೆ ಭಾಳ ದೊಡ್ಡದಾಕೈತೆ ವ್ಲಾಗ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಎಂಡೋರ್ಗೆ ವಿಡಿಯೋನ ನೋಡಿರಿ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. Thank you.